ಮಂಡ್ಯದಲ್ಲಿ ವಿಶ್ವೇಶ್ವರ ಪ್ರತಿಮೆ ಎದುರು ಕಾವೇರಿ ಪ್ರತಿಭಟನೆ ಜೋರಾಗಿರುವಂಥದ್ದು. ಇದೆಲ್ಲದರ ನಡುವೆ ಚಲುವರಾಯಸ್ವಾಮಿ ಸುದ್ದಿಗೋಷ್ಠಿ ನಡೆಸ್ತಾ ಇದ್ದಾರೆ, ನೋಡೋಣ ಬನ್ನಿ.
ನಾವು ಅವರ ಜೊತೆನಲ್ಲಿ ಇಲ್ಲದೆ ಇರೋದ್ರಿಂದ ನಾವು 8 ಜನನು ಮಧ್ಯಾಹ್ನ ನಾವು 8 ಜನನು ಸಹ ಸೊ ಇವತ್ತು ಸಿದ್ದರಾಮಯ್ಯನವ್ರು ಏನು ತೀರ್ಮಾನ ತಗೋತಾರೆ, ನಾವು ಈ ಕಾವೇರಿ ಅಚ್ಚುಕಟ್ಟಿನ MLAಗಳೆಲ್ಲವೂ ಸೇರ್ಲಿಕ್ಕೆ ಸಾಧ್ಯನಾ, ಸೇರ್ತೀವ, ಪುಟ್ಟಣ್ಣಯ್ಯನವರು ನಾವೆಲ್ಲ ಸೇರಿ ಕರೆಯುವಂಥ ಪ್ರಯತ್ನ ಆಗುತ್ತಾ, ಮತ್ತು ಇವೆಲ್ಲವೂ ಹಿನ್ನೆಲೆಯಲ್ಲಿ ಸೊ ಅದೇನೇ ವ್ಯತ್ಯಾಸ ಆದ್ರೂ ನಾವು 8 ಜನ ಒಂದು ಕಡೆ ಕೂತು ಸಾಯಂಕಾಲದೊಳಗಡೆ ಏನಾದ್ರು ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನೋ ಒಂದು ಅಭಿಪ್ರಾಯದಲ್ಲೂ ಸಹ ನಾವು 2 ಗಂಟೆಗೆ ನಾವು 8 ಜನನೂ ಸಹ ಬೆಂಗಳೂರಿನಲ್ಲಿ ಮೀಟಿಂಗ್ ಸೇರಿ ಇವತ್ತು ಸಾಯಂಕಾಲದೊಳಗಡೆ ಮತ್ತೆ ಪತ್ರಿಕೆಗೆ ಹೇಳಬೇಕು ಅನ್ನೋ ಒಂದು ತೀರ್ಮಾನದಲ್ಲಿ ನಾವಿದ್ದೀವಿ. ನಾನು ಈಗ ಪುಟ್ಟಣ್ಣಯ್ಯನವರು ಕಾವೇರಿ ಅಚ್ಚುಕಟ್ಟಿನ ಜನಪ್ರತಿನಿಧಿಗಳು ಅಂದರೆ ಲೋಕಸಭಾ ಸದಸ್ಯರು, MLAಗಳು ಒಟ್ಟಿಗೆ ತೀರ್ಮಾನ ತಗೊಂಡ್ರೆ ಅದು ಗಂಟೆ ಬಾರಿಸುತ್ತೆ. ಈಗ ನಾನು ಅದೇ ಹೇಳಿದ್ರೆ ಮಾತಾಡಕ್ಕೆ ಹೋದಾಗ ಅದು ಒಂದು ರೀತಿ ಟೀಕೆನೂ ಆಗ್ಬಿಡುತ್ತೆ, ಒಬ್ಬೊಬ್ಬ ಪತ್ರಿಕೆಯವರು ಟೀಕೆನೂ ಬರೀತಾರೆ. ಈಗ ಅಂಬರೀಷ್ ಅವ್ರ ರಾಜೀನಾಮೆ ಏನಾಯಿತು, ಮಾದೇಗೌಡರ ರಾಜೀನಾಮೆ ಏನಾಯಿತು, ಸೊ ಪುಟ್ಟರಾಜು ಈಗ ನಿನ್ನೆ ಎಲ್ಲ ಕೆಲವರು ಕಾಮೆಂಟ್ ಮಾಡೋರೆ, DC ಕೊಟ್ಟಿದ್ದೀರಿ, DC refer ಮಾಡಿದ್ರೆ ಅದು ಅಕ್ಸೆಪ್ಟ್ ಮಾಡ್ತಾರಾ, ಅದಾಗಲ್ಲ, ನೇರವಾಗಿ ಹೋಗಿ ಕೊಡಬೇಕು. ಆಮೇಲೆ ಅವ್ರು ಅಕ್ಸೆಪ್ಟ್ ಮಾಡದೆ ನಾನು ನೇರವಾಗಿ ಹೋಗ್ತೀನಿ ಅಂತ ಹೇಳೋರೆ, ಅಟ್ಟೊತ್ತಿಗೆ ಏನು ಡೈವರ್ಟ್ ಆಗುತ್ತಾ, ಇವೆಲ್ಲ ನಾನು ಕೇಳಿದ್ದೀನಿ. ಅದರಿಂದ ಇವೆಲ್ಲ ನನ್ನ ಬಾಯಲ್ಲಿ ಉಡಿಸಿ ಮತ್ತೇನೋ ಬರೆದು
ಹಾಗಾಗಿ ನಾವು ವೈಯಕ್ತಿಕ
ನೋಡಿ, ಇಲ್ಲಿ ಸಂಪೂರ್ಣವಾಗಿ ದುರಾದೃಷ್ಟ ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರ BJPಯ ನಾಯಕತ್ವ ಆಗಿದೆ.
ಇವತ್ತಿನ ತೀರ್ಮಾನಗಳಿಗೆ ಅವ್ರದ್ದೇ.
ಇವತ್ತು ತೀರ್ಮಾನಗಳಿಗೆ ಅವರೇ ಹೊಣೆ. ಕೇಂದ್ರದ ಉಸ್ತುವಾರಿ ಸಮಿತಿಯ ಕಾರ್ಯದರ್ಶಿ, ನೀರಾವರಿ ಇಲಾಖೆ ಸೆಕ್ರೆಟರಿ, ಅವರಿಗೆ ನೀರಾವರಿ ಸಚಿವರು ಕೇಂದ್ರದ ಪ್ರಧಾನಮಂತ್ರಿಯವರ ಸೂಚನೆ ಮೇರೆಗೆ ಅವರು ತೀರ್ಮಾನ ತಗೊಳ್ಳೋದು. ಇದು ಯಾರು ಮುಚ್ಚುಮರೆ ಏನಿಲ್ಲ. ರಾಜ್ಯದಲ್ಲಾದರೆ ಮುಖ್ಯಮಂತ್ರಿನೇ ಹೊಣೆ, ಕೇಂದ್ರದಲ್ಲಿ ಆದರೆ ಪ್ರಧಾನಮಂತ್ರಿನೇ ಹೊಣೆ. ದುರಾದೃಷ್ಟ ನಮ್ಮ ಜಿಲ್ಲೆ, ನಮ್ಮ ರಾಜ್ಯದ ಇಷ್ಟೊಂದು ಜನ BJPಗೆ 18 ಜನನ ಗೆಲ್ಲಿಸ್ಕೊಟ್ಟಂಥದ್ದಾದ್ರೂ ಅವ್ರಿಗೆ ಕನಿಷ್ಠ ಈ ರಾಜ್ಯದ ಸಮಸ್ಯೆನ ಹೋಗಿ ಮನವರಿಕೆ ಮಾಡಿಕೊಡೋ ಸೌಜನ್ಯ ಇಲ್ಲದೆ ಇರ್ತಕ್ಕಂಥವ್ರು ಇವರನ್ನ ಯಾವ ಭಾಷೆನಲ್ಲಿ ನಾವು ಹೇಳ್ಬೇಕು ಅಂತ ಗೊತ್ತಿಲ್ಲ.
ಕನಿಷ್ಠ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ.
ಭೇಟಿ ಮಾಡ್ಲಿಕ್ಕೂ ಆಯ್ತಾ ಇಲ್ಲ ಅವ್ರ ಕೈಲಿ. ಕನಿಷ್ಠ ಅವರು ಈ ವಿಚಾರದಲ್ಲಿ ಮುಖ್ಯಮಂತ್ರಿಯವ್ರನ್ನ ಮತ್ತು ನೀರಾವರಿ ಸಚಿವರನ್ನ ನಮ್ಮ ರಾಜ್ಯದ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡಿಕೊಡೋದಕ್ಕೂ ಅವ್ರ ಕೈಲಿ ತಯಾರಿಲ್ಲ. ಅವ್ರಿಗೆ ಎಲ್ಲೋ ಒಂದ್ ಕಡೆ ಅವರು ಜಯಲಲಿತಾ ಅವ್ರ ಜೊತೆ ಫಿಕ್ಸ್ ಆಗಿದ್ದಾರೆ ಕೇಂದ್ರ ಸರ್ಕಾರ. ನಾವು ಮಧ್ಯದಲ್ಲಿ ಪ್ರವೇಶ ಮಾಡಿದ್ರೆ ನಮ್ಮನ್ನ ಎಲ್ಲಿ ಒಳಗಡೆ ಸೇರಿಸ್ತಾರೋ ಇಲ್ವೋ ಅನ್ನೋ ಭಯ ಬಿಜೆಪಿಯ ಎಲ್ಲ ನಾಯಕರಿಗೂ ಕಾಡ್ತಾ ಇದೆ. ಎಂಪಿಗಳ ಆದಿಯಾಗಿ, ಮಂತ್ರಿಗಳ ಆದಿಯಾಗಿ, ಪ್ರಮುಖವಾದಂಥ ಲೀಡರ್ಗಳಿಗೆಲ್ರಿಗೂ. ಈ ರಾಜ್ಯದ ಜನ ಇಂತಹ ಅನೇಕ ಸಂದರ್ಭಗಳಲ್ಲಿ ಅವ್ರಿಗೆ ಬುದ್ಧಿ ಕಲಿಸದೇ ಇರೋದ್ರಿಂದ ಅವ್ರ ಉಡಾಪೆ ಇದಾಗಿದೆ. ಅನೇಕ ಇಂಥ ಹೋರಾಟಗಳಲ್ಲಿ ಹಿನ್ನಡೆ ಆದಾಗ ಇದರ ರಾಜ್ಯದ ಜನ ಹೌದು ಎಲ್ಲಿ ಬುದ್ಧಿ ಕಲಿಸಿದ್ದಾರೆ, ಬುದ್ಧಿ ಕಲಿಸಿಲ್ಲ. ಬುದ್ಧಿ ಕಲಿಸದೇ ಇರೋದ್ರಿಂದ ಇದು ಇವತ್ತಿಗೆ ಅಟ್ಟೆ ಸೀಮಿತ, ನಾಳೆ ಇಲ್ಲೆಲ್ಲ ಮರೀತಾರೆ, ನಮ್ಮ ಪಾಡ ನಾವಾಯ್ತೀವಿ. ಆಯ್ತು, ಕಳಸಾ ಬಂಡೂರಿನಲ್ಲಿ ಅವರು ಹಿನ್ನಡೆ ಆಯ್ತು, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂತು, ಅವ್ರು ರೆಗ್ಯುಲರ್ ಆಗಿ ಗೆದ್ರು. ಮುಂದೆ MLA ಬಂದಾಗಲೂ MLA ನಾವು ಗೆದ್ಕೋತೀವಿ ಅಂತಾರೆ.
ಮಹದಾಯಿ ಹೋರಾಟ.
ಮಹದಾಯಿ ಹೋರಾಟದಲ್ಲಿ ಅವರು ಕೇಂದ್ರ ಸರ್ಕಾರದಲ್ಲಿ ಹಿನ್ನಡೆ ಆಯಿತು, ಅವ್ರಿಗೇನಾದ್ರನ್ನ ಬಿಸಿ ತಟ್ಟಲಿಲ್ಲ ಚುನಾವಣೆಯಲ್ಲಿ. ಇವತ್ತು ಬಿಜೆಪಿಯವರ ಈ ನಡವಳಿಕೆಯಿಂದ ಅಥವಾ ಕಾಂಗ್ರೆಸ್ ನಡವಳಿಕೆಯಿಂದ, JDS ನಡವಳಿಕೆಯಿಂದ ನಾವೆಲ್ಲಿ ತಪ್ಪು ಮಾಡಿದ್ರೆ ಆ ಪಕ್ಷಗಳಿಗೆ ಆ ಮುಂದಿನ ಬರ್ತಕ್ಕಂಥ ಚುನಾವಣೆಯಲ್ಲಿ ಹಿನ್ನಡೆ ಆದರೆ ಆ ಪಕ್ಷದ ಮುಖಂಡರುಗಳು, ಆ ಪಕ್ಷದ ಜನಪ್ರತಿನಿಧಿಗಳು ಎಚ್ಚೆತ್ಕೋತಾರೆ. ನಮ್ಮ ಸಾರ್ವಜನಿಕರು ಆ ಹೋರಾಟವನ್ನ, ಆ ಇಶ್ಯೂನ ಸೀಮಿತವಾಗೇ ಬಿಟ್ಟರೆ ಯಾರೂ ಸಹ ಅದಕ್ಕೆ ಜವಾಬ್ದಾರಿ ತಗೊಳ್ಳಿಕ್ಕೆ ರೆಡಿ ಇಲ್ಲ. ಇವತ್ತು ಬಿಜೆಪಿಯವರು ಆಲ್ ಪಾರ್ಟಿಗೆ ತಪ್ಪಿಸ್ಕೊಳ್ತಕ್ಕಂಥದ್ದು ಇದೊಂದು ದೊಡ್ಡ ಪೆಟ್ಟು, ರಾಜ್ಯದ ದುರಾದೃಷ್ಟ.
ಲಾಭ ಪಡಿಲಿಕ್ಕೆ, ಲಾಭ ಪಡೀಲಿಕ್ಕೆ.
ಜನ ಅವರನ್ನ ಪೂರ್ಣ ಪ್ರಮಾಣದಲ್ಲಿ ಎಲ್ಲೆಲ್ಲಿ ಅವರು MLA ಆಗಿದ್ದಾರೋ, MP ಆಗಿದ್ದಾರೋ ಅವರನ್ನ ರಾಜೀನಾಮೆ ಕೇಳಬೇಕಾಗತ್ತೆ. ಗೌರವಯುತವಾಗಿ ಇವತ್ತು ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಅಟೆಂಡ್ ಮಾಡಿ ಅವರ ಅಭಿಪ್ರಾಯನ ಶೇರ್ ಮಾಡ್ಕೊಂಡು ಸಿದ್ದರಾಮಯ್ಯನವ್ರು ಏನಾದ್ರು ಒಳ್ಳೆ ನಿಲುವು ತಗೊಂಡ್ರೆ ಅವ್ರ ಜೊತೆ ನಿಲ್ಲಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಸಿದ್ದರಾಮಯ್ಯನವರು ನಿಲುವು ತಗೊಳ್ಳಿಲ್ಲ ಅಂದರೆ ಅವರು ಸಹ.